Hi friends, welcome back to my YouTube channel. ನಾನು ಬೆಂಗಳೂರಿಂದ ಊರಿಗೆ ಹೊರಟಿದ್ದೀನಿ. ಊರಲ್ಲಿ ಹಬ್ಬ ಇದೆ, ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇವಾಗ ಟ್ರೈನಲ್ಲಿ ಟ್ರೈನ್ ಹತ್ತಿದ್ದೀನಿ ತರೀಕೆರೆಗೆ ಬೆಂಗಳೂರಿಂದ. ನಾವು ಊರಿಗೆ ಹೋಗಿ ನೋಡಿದ್ರೆ ಫುಲ್ಲು ಬಸ್ಸು ಟ್ರೈನು ಎಲ್ಲ ರಶ್ ಆಗಿತ್ತು friends. Bus stand full rush ಅಂದರೆ ರಶ್ಶು ಫ್ರೆಂಡ್ಸ್, ಕಾಲಿಡೋಕ್ಕೆ ಜಾಗ ಇರ್ತಿರ್ಲಿಲ್ಲ. ನಾನೊಂದೆರಡು ಬಸ್ಸು ಹೋದ್ಮೇಲೆ ವೀಡಿಯೋ ಮಾಡಿಕೊಂಡೆ. ಆದರೂ ಒಂದು ಸ್ವಲ್ಪ ಲೇಟಾಗಿ ಹೋದ್ರಾಯ್ತು, ಪಾಪು ಎತ್ಕೊಂಡು ಹೋಗ್ತಿದ್ದೀನಿ ಅಂತ ನಾನೇನು ರಶ್ ಇದ್ದಿದ್ದ ಬಸ್ಸಿಗೆ ಹತ್ತಲಿಲ್ಲ. ಒಂದು ಎಂಟು ಗಂಟೆ ತನಕ ವೆಯ್ಟ್ ಮಾಡಿ ಸ್ವಲ್ಪ ಫ್ರೀ ಆಗಿದ್ದ ಬಸ್ಸಿಗೆ ಹತ್ಕೊಂಡೆ. ಆಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ನಮ್ಮಮ್ಮ ಇದ್ಕವ್ರೆ ಬೇಳೆ ಪಲ್ಯ ಮಾಡಿ ದೋಸೆ ಮಾಡ್ತಾಯಿದ್ರು. ಬೆಳಗ್ಗೆ ಇದ್ಕವ್ರೆ ಬೇಳೆ ಸಾಂಬಾರು ಮಾಡಿತ್ತು ನಮ್ಮಮ್ಮ. ನೋಡಿ ಫ್ರೆಂಡ್ಸ್, ಈ ಥರ ಅರಿಶಿನ ಕುಂಕುಮದಲ್ಲಿ ಡಿಸೈನ್ ಮಾಡ್ಕೊಂಡಿದ್ದಾರೆ ಗೋಡೆಗೆ. ಆಮೇಲೆ ಇದ್ಕವ್ರೆ ಬೇಳೆ ಬದನೆಕಾಯಿ ಹಾಕಿ ಪಲ್ಯ ಮಾಡಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ನಾನು ನಮ್ಮ ಅಣ್ಣ ಮನೆಗೆ ಹೋಗ್ಬೇಕಾಗಿತ್ತು ಹಬ್ಬಕ್ಕೆ. ಹಾಗಾಗಿ ಬಟ್ಟೆ ತೊಗೊಳ್ಳೋಣ ಅಂತ ಬಂದಿದ್ದೆ. ದೇವ್ರಿಗೆ ಸೀರೆ ಎಲ್ಲ ತೊಗೋಬೇಕಾಗಿತ್ತು. ಆಮೇಲೆ ಅಂಗಡಿಗೆ ಬಂದಿದ್ದೆ ಫ್ರೆಂಡ್ಸ್. ಅಂಗಡಿ ಫುಲ್ ಅಂಗಡಿ ರಶ್ಶು, ನಮ್ಮ ಇಡೀ ನಮ್ಮ ತಾಲೂಕು ಫುಲ್ಲು ರಶ್ ರಶ್ ಅನ್ನಿಸ್ಬಿಡ್ತು ನನಗಂತೂ. ಎಲ್ಲೋದ್ರೂ ರಶ್ಶು. ಸಂತೆ ಸಂತೆಗೆ ಬಂದರೆ ಸಂತೆ ರಶ್ಶು, ಮತ್ತು ದಿನಸಿ ಅಂಗಡಿ ಹತ್ರ ಬಂದರೆ ದಿನಸಿ ಅಂಗಡಿಗಳ ರಶ್ಶು. ನಾನು ಸುಮ್ಮನೆ ಸೈಡಲ್ಲಿ ನಿಂತ್ಕೊಬಿಟ್ಟಿದ್ದೀನಿ. ನಮ್ಮಮ್ಮ ಇಲ್ಲಿ ಏನೇನು ಐಟಮ್ಸ್ ತೊಗೋಬೇಕಾಗಿತ್ತು ಅಂತ ಹೋಗ್ತಾಯಿದ್ದಾರೆ. ಸಂತೇಲಿ ಸ್ವಲ್ಪ ವೀಳ್ಯದೆಲೆ, ಹೂವು ಇದನ್ನೆಲ್ಲ ತೊಗೊಬೇಕಾಗಿತ್ತು. ನಾಳೆ ಮಂಗಳವಾರ ಪೂಜೆ ಕೊಡಬೇಕಾಗಿತ್ತು ಫ್ರೆಂಡ್ಸ್, ಹಂಗಾಗಿ ದೇವಸ್ಥಾನಕ್ಕೆ. ಇಲ್ಲಿ ಅಮ್ಮ ವೀಳ್ಯದೆಲೆ ಎಲ್ಲ ತೊಗೊತಾಯಿದ್ರು, ನಾನು ಹಂಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಬಂದರೆ ನಮ್ಮಮ್ಮ ಇವ್ರ ಹತ್ರನೇ ಎಲೆ ಎಲ್ಲ ತೊಗೊಳ್ತಾರಂತೆ, ಹಂಗಾಗಿ ಇಲ್ಲೇ ಕರ್ಕೊಂಬಂದರು ನಮ್ಮಮ್ಮ. ಆಮೇಲೆ ಸ್ವಲ್ಪ ಏನೇನು ಬೇಕು ಎಲ್ಲ ತೊಗೊಂಡ್ವಿ. ಹೂವು ನೂರ ಇಪ್ಪತ್ತು ರೂಪಾಯಿ ಒಂದೂವರೆ ಮೊಳ ಈ ಥರ ಇತ್ತು, ನೂರು ರೂಪಾಯಿ ಒಂದೂವರೆ ಮೊಳ ಹೀಗೆಲ್ಲ ಇತ್ತು. ನಾನು ಸ್ವಲ್ಪ ಚೆನ್ನಾಗಿರೋದೇ ತೊಗೊಂಡೆ ದೇವರಿಗೆ ಅಂತ. ನಾವೇನು ಅಗ್ಲಗ್ಲ ಕೊಡೋಲ್ಲಲ್ಲ ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಚೆನ್ನಾಗಿರೋ ಹೂವನ್ನೇ ತೊಗೊಂಡಿದ್ದೀನಿ. ಅಲ್ಲಿಂದ ಪಾನಿಪುರಿ ತಗೊಂಡು ನಮ್ಮ ಅಣ್ಣ ಮನೆಗೆ ಹೋಗೋಣ ಅಂತ ಹೊರಟು ಬಂದೆ ಫ್ರೆಂಡ್ಸ್. ಮನೆಗೆ ಬರೋಷ್ಟೊತ್ತಿಗೆ ನಮ್ಮ ಅಣ್ಣನ ಮಕ್ಕಳೆಲ್ಲ ಆಟ ಆಡ್ಕೊಂಡು ಕೂತಿದ್ರು. ಅವ್ರ ಜೊತೆ ಪಾನಿಪುರಿ ಎಲ್ಲ ತಿಂದು ಆಮೇಲೆ ದೇವಸ್ಥಾನದ ಹತ್ರ ಹೋದ್ವಿ ಫ್ರೆಂಡ್ಸ್. ದೇವ್ ದೇವ್ರದ್ದು ಉತ್ಸವ ಮಾಡ್ತಾಯಿದ್ರು, ಹಂಗಾಗಿ ಅಲ್ಲಿಂದ ವೀಡಿಯೋ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಅಸಾದಿ ಅಂತಾರಲ್ಲ, ಅವ್ರನ್ನೆಲ್ಲ ಕರೆಸಿರ್ತಾರೆ. ಅವರು ಬೈದರೆ ಮಾತ್ರ ದೇವರು ಮುಂದೆ ಬರು ಮುಂದೆ ಬರುತ್ತೆ. ಹಂಗಾಗಿ ಅಲ್ಲಿ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದೆ. ನಾನು ನನ್ನ ದೊಡ್ಡ ಮಗನಿಗೆ ಅಮ್ಮ ಆಗಿತ್ತು ಫ್ರೆಂಡ್ಸ್. ಆವಾಗ ಇಲ್ಲಿ ಹರಕೆ ಹೊತ್ಕೊಂಡಿದ್ದೆ. ಅವನಿಗೆ ಒಂದು ಮೂರು ವರ್ಷ ಇದ್ದಾಗ ಅವನಿಗೆ ಫುಲ್ಲು ಅಮ್ಮ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಹಂಗಾಗಿ ನಾನು ಇಲ್ಲಿ ಹರಕೆ ಹೊತ್ಕೊಂಡಿದ್ದೆ. ಹರಕೆ ತೀರ್ಸೋಕ್ಕೆ ಅಂತ ನಾನು ಪ್ರತಿ ವರ್ಷವೂ ಬೆಂಗಳೂರಿಂದ ಬರ್ತೀನಿ. ಪೂಜೆ ಎಲ್ಲ ಮಾಡಿಸ್ಕೊಂಡು ನಮ್ಮ ಅಣ್ಣ ಮನೆಗೆ ಇದ್ಬಿಟ್ಟು ಆಮೇಲೆ ಹೊರಡ್ತೀವಿ. ಇವಾಗ ದೇವಸ್ಥಾನದಲ್ಲಿ ಉತ್ಸವ ನಡೀತಾಯಿತ್ತು, ಹಂಗಾಗಿ ನಾನು ನಮ್ಮ ಅತ್ತಿಗೆ ಎಲ್ಲರೂ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತೀವಿ. ನೋಡಿಕೊಂಡು ಆಮೇಲೆ ಮನೆ ಕಡೆ ಬರ್ ಬರ್ತೀವಿ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದೆ.
ದೇವರು ಕುಣಿಯೋದೇ ಒಂದು ನೋಡೋಕೆ ಚಂದ ಫ್ರೆಂಡ್ಸ್. ಇಲ್ಲಿ ವರ್ಷ ವರ್ಷವೂ ಮಾಡ್ತಾರೆ. ಇಲ್ಲಿ ನಮ್ಮ ಅಣ್ಣ ಅವರನ್ನೇ ಎಲ್ಲ ಸ್ವಲ್ಪ ಮುಂದೆ ನಿಂತ್ಕೊಂಡು ಮಾಡಿಕೊಡ್ತಾರೆ. ಅಮ್ಮನವರು ಇಲ್ಲಿ ಊರಲ್ಲಿ ಚೇರ್ಮನ್ರ ಮನೆ ಅಂತ ಇದೆ, ಅವ್ರ ಮನೆಗೆ ಹೋಗ್ಬಿಟ್ಟು ಬರ್ತಾರೆ ಫ್ರೆಂಡ್ಸ್. ಇನ್ನೊಂದು ಸರ್ತಿ ಅಲ್ಲಿ ಮಡ್ಲಕ್ಕಿ ಎಲ್ಲ ಹಾಕಿ ಪೂಜೆ ಮಾಡಿ ಊರಲ್ಲಿ ಸ್ವಲ್ಪ ಜನಕ್ಕೆಲ್ಲ ಊಟ ಹಾಕಿಸ್ತಾರೆ. ಅಲ್ಲಿ ಅಲ್ಲಿಗೆ ಹೋಗಿ ದೇವಸ್ಥಾನದಿಂದ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಬರಬೇಕಾದ್ರೆ ಇದನ್ನು ಕ್ಲಿಪ್ ತೊಗೊಂಡಿದ್ದೆ ನಾನು. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಅಲ್ಲಿ ಚೇರ್ಮನ್ರ ಮನೆಗೆ ಎಲ್ಲರಿಗೂ ಊಟಕ್ಕೆಲ್ಲ ಹಾಕಿ, ಮತ್ತು ಇದು ಬೆಳಗ್ಗೆ ಕೆಂಡ ಎಲ್ಲ ಇರುತ್ತೆ. ಈಗ ಬೆಳಗ್ಗಿನ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಇನ್ನೊಂದು ದಿನ. ಕೆಂಡ ದೇವ್ರಿಗೆ ಇದು ಕೆಂಡ ತುಳಿಸ್ತಾರೆ, ಅದಕ್ಕೇ ಇದು ಬೆ ಸಣ್ಣ ನೈಟೇ ಸ್ವಲ್ಪ ಊರೆಲ್ಲ ಆಡ್ಕೊಂಡು ಬರುತ್ತೆ. ಬೆಳಗಿನ ಜಾವ ನಾಲ್ಕು ಗಂಟೆ ಮೂರು ಗಂಟೆ ಹಂಗೆ ಕೆಂಡ ಇರುತ್ತೆ. ಆಮೇಲೆ ಕೆಂಡ ದೇವ್ರಿಗೆ ಆರತಿ ಎಲ್ಲ ಮಾಡಿ ಇವಾಗ ಒಳಗಡೆ ಇಡ್ತಾರೆ. ಮತ್ತು ಇಲ್ಲಿ ದೇವ್ರು ಬರುತ್ತಲ್ಲ, ಅವ್ರ ಮನೆಗೆ ಕರ್ಕೊಂಬಂದು ಪೂಜೆ ಮಾಡಬೇಕು. ಪೂಜೆ ಎಲ್ಲ ಇನ್ನೂ ಅಲಂಕಾರ ಮಾಡೋದು ಕೆಲಸ ಇರುತ್ತೆ. ನಾವು ಅಲ್ಲಿ ತನಕ ಇದ್ಬಿಟ್ಟು ಸ್ವಲ್ಪ ಹೊತ್ತು ಆಮೇಲೆ ನಾನು ನಮ್ಮ ಅತ್ತಿಗೆಮ್ಮ ಅವರೆಲ್ಲ ಮನೆಗೆ ಬಂದ್ವಿ. ದೇವ್ರನ್ನ ಇಳಿಸಾದ್ಮೇಲೆ ಅದಾದಮೇಲೆ ಮನೆಗೆ ಬರ್ತಾ ಫುಲ್ಲು ಲೈಟಿಂಗ್ಸ್ ಹಾಕಿದ್ರು. ಇದೇ ನಮ್ಮ ಅಣ್ಣ ಮನೆ. ಇಲ್ಲಿ ಎಲ್ಲರೂ ರಂಗೋಲಿನೂ ಹಾಕಿದ್ರು. ರಂಗೋಲಿ ಎಲ್ಲ ನೋಡ್ಕೊಂಬನ್ನಿ ಫ್ರೆಂಡ್ಸ್, ಚೆನ್ನಾಗಿದೆಯಾ? ಇದು ಸಿಂಪಲ್ಲಾಗಿ ಹಾಕಿದ್ದಾರೆ. ನೈಟ್ ಒಂದು ಹನ್ನೆರಡು ಗಂಟೆ ಆಗಿತ್ತು, ಅಷ್ಟೊಂದು ಟೈಮು ಇರಲಿಲ್ಲ. ಹಂಗಾಗಿ ನಮ್ಮ ದೊಡ್ಡಮ್ಮ ಸಿಂಪಲಾಗಿ ಹಾಕಿತ್ತು. ಆಮೇಲೆ ಸ್ವಲ್ಪ ಕಲರ್ ತುಂಬೋದು ಬಾಕಿ ಇತ್ತು. ಕಲರ್ ತುಂಬಿದ ಮೇಲೆ ಏನು ವೀಡಿಯೋ ಮಾಡ್ಕೊಂಡಿಲ್ಲ, ಆಲ್ರೆಡಿ ತುಂಬಾ ಟೈಮ್ ಆಗೋಗಿತ್ತು. ಬೆಳಗ್ಗೆನೂ ಒಂದು ಬೆಳಗ್ಗೆನೂ ಬೇಗ ಎದ್ದೇಳಬೇಕಾಗಿತ್ತು. ಹಂಗಾಗಿ ನಾವು ಅಷ್ಟು ಕಲರ್ಸ್ ಎಲ್ಲ ತುಂಬಲಿಲ್ಲ. ಇದು ದೇವಸ್ಥಾನದ ಮುಂದೆ ಹಾಕಿದ್ವಿ ಫ್ರೆಂಡ್ಸ್, ನಮ್ಮ ಅತ್ತಿಗೆಮ್ಮ ಹಾಕಿದ್ರು. ಈ ರಂಗೋಲಿ ಎಲ್ಲ ನಮ್ಮ ಎರಡನೇ ಅತ್ತಿಗೆ ಹಾಕಿದ್ದು ದೇವಸ್ಥಾನದ ಮುಂದೆ. ಈ ಕಡೆ ಕಲರ್ಸ್ ಎಲ್ಲ ತುಂಬ್ತಾ ಇದ್ದಾರೆ. ಇವರು ನಮ್ಮ ಎರಡನೇ ಅತ್ತಿಗೆ, ಅತ್ತಿಗೆ ಅನ್ನೋಕ್ಕಿಂತನೂ ನನಗೆ ಇವ್ರ ಫ್ರೆಂಡು, ನಮ್ಮ ಅಮ್ಮನ ಅಣ್ಣನ ಮಗಳು. ನಮ್ಮ ಅಣ್ಣ ನಮ್ಮ ದೊಡ್ಡಮ್ಮನ ಮಗನಿಗೆ ಕೊಟ್ಟಿರೋದು. ಹಾಗಾಗಿ ದೇವಸ್ಥಾನ ರಂಗೋಲಿ ಎಲ್ಲ ಬಿಡಿಸ್ತಾ ಇತ್ತು. ರಂಗೋಲಿ ರಂಗೋಲಿ ಹೇಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನೆಲ್ ನೋಡಿ. ಇದು ರಂಗೋಲಿ ಡಬ್ಬನ ಫ್ರೆಂಡ್ಸ್, ಇದು ಮೀಶೋದಲ್ಲಿ ತರಿಸಿದ್ದು ನೂರು ರೂಪಾಯಿ ಅಂತೆ. ಇವಾಗೇನು ಫಸ್ಟಿನಂಗೆ ಕೈಯಲ್ಲೇ ಎಲ್ಲ ರಂಗೋಲಿ ಹಾಕಬೇಕು ಅನ್ನೋದೇನಿಲ್ಲ ಫ್ರೆಂಡ್ಸ್. ಹಂಗಾಗಿ ಈ ಡಬ್ಬದಲ್ಲಿ ತುಂಬಿಕೊಂಡು ಈ ಥರ ಹಿಂಗೆ ಹಿಂಗೆ ಸ್ವಲ್ಪ ಸ್ವೈಪ್ ಮಾಡಿದ್ರೆ ಹತ್ತುತ್ತೆ ಫ್ರೆಂಡ್ಸ್. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.